ಎಲ್ಲರಿಗೂ ನಮಸ್ತೆ. ಇನ್ನೇನು ಉಪೇಂದ್ರ ಅವರ you I cinema ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಈಗ ಆಲ್ರೆಡಿ ಥಿಯೇಟರ್ಗೂ ಬಂದಾಯಿತು. ಈಗ ನಮ್ಮ ಜೊತೆಗೆ ಪ್ರಕೃತಿ ಮಾತೆ, ಯು ಐನ ಪ್ರಕೃತಿ ಮಾತೆ ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಮ್ಯಾಮ್ ನಮಸ್ತೆ, ಹೇಗೆ ಅನಿಸ್ತಿದೆ ಮ್ಯಾಮ್ you I ಪ್ರಕೃತಿ ಮಾತೆ ಆಗಿದ್ದೀರಾ ನೀವು, ಎಷ್ಟು ಖುಷಿ ಆಗ್ತಿದೆ?
ನಮಸ್ಕಾರ. ತುಂಬಾ ಖುಷಿ ಆಗ್ತದೆ. ನನ್ನ ಹೆಸರು ಮೇದಿನಿ. ಮೇದಿನಿ ಅಂದ್ರೆ ಮದರ್ ಅಂತಾನೆ ಅಲ್ಲ, ಅರ್ತ್ ಅಂತ. ಸೊ ಇದರಲ್ಲೂ ಮದರ್ ನೇಚರ್ ಅಂತ ಒಂದು ಪೋರ್ಟ್ರೇ ಆಗಿರೋ ಕಾರಣ ನನ್ಗದೇ ಅದೊಂದು ಸ್ವಲ್ಪ ರಿಲೇಟಬಲ್, ಇನ್ನೂ ಜಾಸ್ತಿ ರಿಲೇಟಬಲ್ ಅಂತ ಅನಿಸ್ತಾ ಇದೆ.
ಹೌದು, ನಿಮ್ಮ ಹೆಸರಿಗೂ ಇದಕ್ಕೆ ರಿಲೇಟೆಡ್ ಮತ್ತೆ ಪ್ರಕೃತಿ ಮಾತೆನೋ ದೊಡ್ಡ ದೊಡ್ಡ ಜವಾಬ್ದಾರಿ ಆ್ಯಕ್ಚುಲಿ.
ಹೌದು.
ಸತ್ಯ ಮತ್ತು ಕಲ್ಕಿಯ ನಡುವಿನ ಯುದ್ಧದಲ್ಲಿ ಮಾತೆ ಆಗಿದ್ದೀರಾ, ಎಷ್ಟು ಖುಷಿ ಆಗಿದೆ. ಈ ಪ್ರಾಜೆಕ್ಟ್ ಬಂದಿದ್ದು ಹೇಗೆ ನಿಮಗೆ?
ಸರ್ ಸರ್ ಒಂದು ಇನ್ನೊಂದು ಸಿನಿಮಾ ಮಾಡಿದ್ದೆ ನಾನು ಲೇಡೀಸ್ ಅಂತ. ಅದನ್ನ ಸರ್ ಒಂದ್ಸಲ ನೋಡಿದ್ರು ಅವ್ರು. ಆ ಕಾರಣಕ್ಕಾಗಿ ಒಂದ್ ಎರಡು ಸಲ ಮೀಟ್, ಇಂಡಿಪೆಂಡೆಂಟ್ ಸಿನಿಮಾ ಅದು, ಎರಡು ಸಲ ಮೀಟ್ ಮಾಡಿದ್ವಿ. ಅದು ಆ ಸಿನಿಮಾ ನೋಡಿದಾಗ ಅವ್ರಿಗೆ ನೆನಪಿತ್ತು ನೆನಪಿತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಅದಾಗ ಒಂದು ಎರಡು ಮೂರು ವರ್ಷ ಆದಮೇಲೆ ಅನೌನ್ಸ್ ಮಾಡಿದ್ರು you I. ನಾನು ತುಂಬ ಅನ್ಕೋತಾ ಇದ್ದೆ ಸರ್ ಜೊತೆ ಒಂದು ಎಷ್ಟಿಷ್ಟು ವರ್ಷದ ಮೇಲೆ ಮಾಡಿದಾರಲ್ಲ ಅಂತ. ಅಷ್ಟೊತ್ತಿಗೆ ಕಾಲ್ ಫಾರ್ ಮಾಡಿದ್ರು. ಅದ್ರಲ್ಲಿ ನಾನು ನನ್ನ ಪ್ರೊಫೈಲ್ ಎಲ್ಲ ಕಾಲ್ ಫಾರ್ ಮಾಡಿದಾಗ ಕಳಿಸಿದ್ದೆ. ಒಂದು ಲಕ್ಷ ಗಟ್ಟಲೆ ಬಂದಿರುತ್ತೆ, ನಂದು ಎಲ್ಲಿ ನೋಡ್ತಾರೆ, ನಾನು ನೆನಪಿರ್ತೀನೋ ಇಲ್ವೋ ಅಂತೆಲ್ಲ ಅನ್ಕೊಂಡಿದ್ದೆ. ಸ್ಟಿಲ್ ಅವ್ರಿಗೆ ನೆನಪಿತ್ತು. ಆ ಪ್ರೊಫೈಲ್ ನೋಡಿ ಓಕೆ ಇವರು ಅಂತ ಅನ್ಕೊಂಡು ಕರೆಸಿ ಮಾತಾಡೋಣ ಅಂತೇಳಿ ಲುಕ್ ಟೆಸ್ಟ್ ಎಲ್ಲ ಮಾಡಿ ಸೆಲೆಕ್ಟ್ ಮಾಡಿದ್ರು.
ನಿಮಗೆ ಈ ಒಂದು ಕ್ಯಾರೆಕ್ಟರ್ ಇದೆ, ಒಂದ್ಸಲ ಡಿಫ್ರೆಂಟ್ ಕ್ಯಾರೆಕ್ಟರ್, ಯಾರು ಇದು ಊಹಿಸ್ಕೊಳ್ಳೋಕ್ಕೂ ಆಗಲ್ಲ ಅಂತ ಕ್ಯಾರೆಕ್ಟರ್. ನಿಮ್ಮ ಹತ್ರ ಬಂದಾಗ ಏನು ಅನಿಸ್ತು, ಇದು ಮಾಡ್ಬೇಕು ಅನಿಸುತ್ತೆ ಏನಾದ್ರು ಕ್ವೆಶನ್ ಬಂತಾ ಅಂತ?
ಕ್ವಶನ್ ನನಗೆ ಒಂದು ಚೂರು ತಾಯಿ ಅಂತಂದಾಗ ಕರಿಯರ್ ನೆಕ್ಸ್ಟ್ ಆ ಥರ ಯೋಚನೆ ಮಾಡಿಕೊಂಡು ಏನು ಅಂತ ಒಂದೇ ಸ್ವಲ್ಪ ಹೊತ್ತು ಬಂದು ಒಂದು ಥಾಟ್ ಒಂದ್ಸಲ ಬಂತು. ಬಟ್ ಉಪ್ಪಿ ಸರ್ ಜೊತೆಗೆ ನಾನು ಅಂದರೆ ಅದಕ್ಕಿಂತ ಜಾಸ್ತಿ ಕ್ಯಾರೆಕ್ಟರ್ ತುಂಬ ಇಂಪಾರ್ಟೆಂಟ್ ಇದೆ. ಅದು ಹೋಲ್ ಸೀಕ್ವೆನ್ಸ್ ನಡೆಯೋದೇ ಅಂದರೆ what ever ಕಲ್ಕಿ ಡಸ್ ಅದು ಅವ್ರ ಅಮ್ಮಂಗಾಗಿ. ಸೊ ಆ ಬೇಸೆ ಇದಿರೋ ಕಾರಣ ಇದಕ್ಕಿಂತ ಜಾಸ್ತಿ. ಆ್ಯಂಡ್ ಉಪ್ಪಿ ಸರ್ ಡೈರೆಕ್ಟ್ ಮಾಡ್ತಿರೋದು, ಪುಟ್ಟ ರೋಲ್ ಏನಿದ್ರು ನಾನು ಮಾಡ್ತಿದ್ದೆ. ಅಂದ್ರೆ ಇಷ್ಟು ದೊಡ್ಡದು ಅದ್ರಲ್ಲಿ ಬೇರೆ ಏನು ಯೋಚನೆ ಮಾಡೋದು ಬೇಡ ಅಂತ ಅನ್ಕೊಂಡು ಮಾಡಿದ್ದಾಗಿತ್ತು.
ಟು ರೋಲ್ ಅಂತ ಹೇಳ್ತಿದ್ದೀರಾ. ಉಪ್ಪಿ ಸರ್ ಯಾವಾಗ ಕಾಣಿಸ್ಕೋತಾರೆ ಅವಾಗೆಲ್ಲ ನೀವು ಸ್ಕ್ರೀನ್ ಶೇರ್ ಮಾಡೇ ಇದ್ದೀರಾ, ಇದ್ರ ಬಗ್ಗೆ ಎಷ್ಟು ಖುಷಿ ಇದೆ ನಿಮಗೆ ಅಂತ?
ಅಯ್ಯೋ, ನನಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಇದೆ. ಅವ್ರು ಯಾರೋ ಕೇಳ್ತಾ ಇದ್ರು ಬೇರೆ ಆರ್ಟಿಸ್ಟ್ಗಳು, ನನಗೆ ಬೇರೆ ಆರ್ಟಿಸ್ಟ್ಗಳು ಗೊತ್ತೇ ಇಲ್ಲ ಯಾರು, ನಾನು ಇದ್ದಿದ್ದೆ ಉಪ್ಪಿ ಸರ್ ಜೊತೆ ಮಾತ್ರ. ಸೊ ಅದಕ್ಕೆ ಅದೇ ನಾನು ಅಂದ್ರೆ ಅದು ಅದು ಇನ್ನೊಂದು ಅವ್ರು ಡೈರೆಕ್ಟ್ ಮಾಡ್ತಿರೋದು ಆ್ಯಂಡ್ ಅವ್ರ ಪಕ್ಕದಲ್ಲಿ ಸ್ಕ್ರೀನಲ್ಲಿ ನಿಂತಿರೋದು ಅನ್ನೋದೇ ನನಗೆ ಅಂದರೆ ತುಂಬ ಡ್ರೀಮ್ ಕಮ್ ಟ್ರೂ ಥರ.